ಎಚ್ಚರಗೊಳ್ಳಿ ಜನಗಳೇ, ಭೂಮಿಗಾಗಿ ಈ ವಾಗ್ದಾನ ಮಾಡೋಣ ಈ ಶುಭ ಘಳಿಗೆಯಲೇ. ಕೈ ಜೋಡಿಸೋಣ, ಬದಲಿಸೋಣ ಚರಿತ್ರೆಯನ್ನು, ವಿಧಿಯನ್ನು ನಾವು ಎದುರಿಸಿ ಒಗ್ಗಟ್ಟಿನಲ್ಲಿದೆ ಜಯ ನಮಗೆ. ಕೈ ಜೋಡಿಸೋಣ, ಎಲ್ಲ ದೇಶಕ್ಕೂ ಈ ಕರೆ, ಎಲ್ಲ ಜನಕ್ಕೂ ಈ ಮೊರೆ, ನಮ್ಮವಳೇ ವಸುಂಧರೆ.
ಪ್ರೀತಿಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ನೀವು ಕೇಳ್ತಾ ಇದ್ದೀರಾ Janadhwani Radio. ಇದು 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿರುವ ಮೈಸೂರಿನ ಮೊಟ್ಟಮೊದಲ ಸಮುದಾಯ ರೇಡಿಯೋ. ನಾನು ನಿಮ್ಮ ರೇಡಿಯೋ ಗೆಳೆಯ ಶ್ರೀಕಾಂತ್ Saragur. ಪ್ರಿಯ ಕೇಳುಗರೆ, ತಮ್ಮೆಲ್ಲರಿಗೂ ವಿಶ್ವ ಪರಿಸರ ದಿನದ ಶುಭಾಶಯಗಳನ್ನು ತಿಳಿಸುತ್ತಾ ಇಂದಿನ ವಿಶ್ವ ಪರಿಸರ ದಿನದ ವಿಶೇಷ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತಿದ್ದೇನೆ. ಪ್ರಿಯ ಕೇಳುಗರೆ, ಪ್ರತಿ ವರ್ಷ ಜೂನ್ 5ರಂದು ಈ ವಿಶ್ವ ಪರಿಸರ ದಿನವನ್ನು ಆಚರಿಸಿಕೊಂಡು ಬರಲಾಗ್ತಾ ಇದೆ. ಪರಿಸರದ ಸಂರಕ್ಷಣೆಯ ಕುರಿತು ಜಾಗೃತಿ ಹಾಗೂ ಅರಿವನ್ನು ಮೂಡಿಸುವ ನಿಟ್ಟಿನಲ್ಲಿ ಈ ದಿನವನ್ನು ಮೀಸಲಿರಿಸಿ ಕಾರ್ಯಕ್ರಮಗಳನ್ನು ನಡೆಸುತ್ತಾ ಬರಲಾಗ್ತಾ ಇದೆ. ಹೌದು, ಇಂದಿನ ವಿಶ್ವ ಪರಿಸರ ದಿನದ ವಿಶೇಷ ಕಾರ್ಯಕ್ರಮದಲ್ಲಿ ಈ ವಿಶ್ವ ಪರಿಸರ ದಿನದ ಆಚರಣೆಯ ಹಿನ್ನೆಲೆ, ಇದರ ಗುರಿ ಉದ್ದೇಶಗಳು, ಪರಿಸರದ ಸಂರಕ್ಷಣೆಯಲ್ಲಿ ಸಮುದಾಯ ಹಾಗೂ ಸರ್ಕಾರದ ಪಾತ್ರ, ಈ ಎಲ್ಲ ವಿಚಾರಗಳ ಕುರಿತು ಒಂದಷ್ಟು ಮಾಹಿತಿಯನ್ನು ನೀಡಲು ಈ ದಿನದ ವಿಶ್ವ ಪರಿಸರ ದಿನದ ವಿಶೇಷ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ ಭಾರತ ಸರ್ಕಾರದ ರಾಷ್ಟ್ರೀಯ ಭೂ ಸರ್ವೇಕ್ಷಣಾ ಮತ್ತು ಭೂ ನಿಯೋಜನಾ ಸಂಸ್ಥೆಯ ಪ್ರಧಾನ ಭೂ ವಿಜ್ಞಾನಿಗಳು ಹಾಗೂ ಮುಖ್ಯಸ್ಥರಾದಂಥ ಡಾಕ್ಟರ್ ರಾಮಮೂರ್ತಿರವರು. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಈ ಎಲ್ಲ ವಿಚಾರಗಳ ಕುರಿತು ಒಂದಿಷ್ಟು ಚರ್ಚೆಯೊಂದಿಗೆ ಮತ್ತಷ್ಟು ಮಾಹಿತಿಯನ್ನು ತಿಳಿದು ಬರೋಣ. ಸರ್, ತಮಗೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ ಸರ್.
ನಮಸ್ಕಾರ.
ಸರ್, ತಮಗೂ ಕೂಡ ವಿಶ್ವ ಪರಿಸರ ದಿನದ ಹಾರ್ದಿಕ ಶುಭಾಶಯಗಳು ಸರ್.
Thank you.
Sir, ಮೊದಲಿಗೆ ನಾವು ಈ ವಿಶ್ವ ಪರಿಸರ ದಿನದ ಆಚರಣೆ ಆಗಿರ್ಬೋದು, ಇದರ ಗುರಿ ಉದ್ದೇಶ, ಇದನ್ನೆಲ್ಲ ಚರ್ಚೆ ಮಾಡೋಕ್ಕೂ ಮುಂಚೆ ಸರ್, ಪರಿಸರ ಎಂದ್ರೇನು ಸರ್? ಭೂಮಿಯ ಮೇಲೆ ಪರಿಸರದ ಮಹತ್ವ ಎಂತಹದ್ದು ಸರ್?
ಭೂಮಿಯ ಮೇಲೆ ಸಕಲ ಜೀವರಾಶಿಗಳು, ನಾವೇನ್ ಹೇಳ್ತೀವಿ, ಮನುಷ್ಯ ಇರ್ಬೋದು, ಒಂದು ಸಸ್ಯ ಇರ್ಬೋದು, ಪ್ರಾಣಿ ಇರ್ಬೋದು. ಸೊ ಎಲ್ಲಾ ಜೀವರಾಶಿಗಳ ಅಂದ್ರೆ ಅದರ ಸುತ್ತಮುತ್ತಲಿನ ಪರಿಸರವನ್ನು ಅವಲಂಬಿಸಿರ್ತದೆ. ಮಾನವನ ಅಸ್ತಿತ್ವಕ್ಕೂ ಪರಿಸರ ಬಹಳ ಮುಖ್ಯವಾದ ಮತ್ತು ನಿರ್ಣಾಯಕವಾದ ಅಂಶ ಇಲ್ಲಿ.
ಹ್ಮ್
ಸೊ ಪರಿಸರ ಅಂದ್ರೆ ಏನು? ನಾವು ಜನರು, ಪ್ರಾಣಿಗಳು ಮತ್ತು ಮರಗಳು, ಸಸ್ಯಗಳು, ವಾತಾವರಣ ಮತ್ತೆ ಹವಾಮಾನ ಇವೆಲ್ಲ ಸೇರಿ ಈ ಪರಿಸರ ಅಂತ ನಾವು ಹೇಳ್ತೀವಿ.
ಹ್ಮ್
ಈ ಪರಿಸರದಲ್ಲಿ ಏನೇ ಒಂದು ಹೆಚ್ಚು ಕಮ್ಮಿ ಆದಾಗ್ಲೂ ಪರಿಸರಕ್ಕೆ ಹಾನಿ ಆಗೋದು ಸಹಜ.
ಹೌದು.
ಸೊ ಈ ಪರಿಸರದಲ್ಲಿ ಸಮತೋಲನೆ ಮಾಡ್ಕೊಂಡು ಹೋದಾಗ ಅಂದ್ರೆ ಎಲ್ಲಾ ಜೀವಿಗಳು ಪರಸ್ಪರರಾಗಿ ಅವಲಂಬಿತರಾಗಿದ್ದೇವೆ ಇಲ್ಲಿ.
ಹ್ಮ್ ಹ್ಮ್
ಮನುಷ್ಯರು ಮಾತ್ರನೇ ಇಲ್ಲಿ ಬದುಕಿರ್ಬೇಕಂತ ಅಂದ್ರೆ ಆಗೋದಕ್ಕೆ ಸಾಧ್ಯನೇ ಇಲ್ಲ.
ಹೌದು.
ಸೊ ನಮಗೆ ಈಗ ಏನು ನಾವು ಆಹಾರದ ಒಂದು ಶೈಲಿ ಅಂತ ನೋಡಿದಾಗ ನೀವು, ಸೊ ನಮಗೆ ಬೇಕಾದಂತ ಆಹಾರ ಬರೋದು ಎಲ್ಲಿಂದ?
ಹ್ಮ್.
ಸಸ್ಯಗಳಿಂದ.
ಹೌದು.
ಮತ್ತೆ ಸಸ್ಯಗಳಿಂದ ಸಸ್ಯಜನ್ಯ ಮತ್ತೆ ಪ್ರಾಣಿಜನ್ಯ ಅಂತ ಹೇಳ್ತೀವಿ.
ಹ್ಮ್.
ಸೊ ಈ ಆಹಾರ ಬರ್ಬೇಕಾದ್ರೆ ನಾವು ಸಸ್ಯಗಳ ಮೇಲೆ ಮತ್ತೆ ಪ್ರಾಣಿಗಳ ಮೇಲೆ ಅವಲಂಬಿತವಾಗಿರ್ಬೇಕು. ಪ್ರಾಣಿಗಳು ಸಸ್ಯಗಳ ಮೇಲೆ ಅವಲಂಬಿತವಾಗಿರ್ತವೆ.
ಹ್ಮ್.
ಸೊ ಈ ಎಲ್ಲಾ ಒಂದು ಈ ಪರಿಸರದಲ್ಲಿ ಒಂದಕ್ಕೊಂದು ಅವಲಂಬಿತವಾಗಿರುವುದರಿಂದ ಈ ಪರಿಸರ ಬಹಳ ಏನು ಪರಿಸರ ಅಂತ ನಾವು ಹೇಳ್ತೀವಿ, ಇದು ಬಹಳ ಮುಖ್ಯವಾದದ್ದು. ಈ ಪರಿಸರದಲ್ಲಿ ನಾವು ಹವಾಮಾನ ಬದಲಾವಣೆ ಇರ್ಬೋದು, ಅಥವಾ ನೀರಿನ ಅಂಶ ಜಾಸ್ತಿ ಆಗೋದು ಇರ್ಬೋದು, ಅಥವಾ ಕಡಿಮೆ ಆಗುವಂತ ಇರ್ಬೋದು. ಸೊ ಇವುಗಳಿಂದಲೂ ನಮ್ಮ ಪರಿಸರದಲ್ಲಿ ಆಗುವ ಅಸಮತೋಲನವನ್ನು ನಮ್ಮ ಜೀವನದ ಶೈಲಿಯ ಮೇಲೆ ಹಾನಿ ಉಂಟು ಮಾಡಲು ಸಾಧ್ಯ ಆಗ್ತದೆ.
ಹ್ಮ್ ಹ್ಮ್. ಸರ್, ಹಾಗಿದ್ರೆ ಈ ವಿಶ್ವ ಪರಿಸರ ದಿನದ ಆಚರಣೆಯ ಹಿನ್ನೆಲೆ ಏನು ಸರ್? ಯಾವಾಗಲಿಂದ ಇದನ್ನು ಆಚರಿಸ್ಕೊಂಡು ಬರಲಾಗ್ತಾ ಇದೆ?
ಈಗ ನಿಮ್ ಎಲ್ಲರಿಗೂ ಗೊತ್ತಿರೋ ಹಾಗೆ ಇವಾಗ ನಾವ್ ಹೇಳ್ತೀವಿ, ಪರಿಸರ ಅಂದ್ರೆ ಮಾಲಿನ್ಯ ಜಾಸ್ತಿ ಆಗ್ತಾ ಇದೆ, ಪರಿಸರ ಕೆಟ್ಟೋಗ್ತಾ ಇದೆ, ಹವಾಮಾನ ಬದಲಾಗ್ತಾ ಇದೆ ಅಂತ ನಾವು ಬಹಳ ಅಂದ್ರೆ ಬೇರೆ ಬೇರೆ ರೀತಿಯಲ್ಲಿ ನಾವು ಮಾತಾಡ್ತೀವಿ.
ಹ್ಮ್.
ಈ ಅಂಶ 1970ರಲ್ಲೇ ಗಮನಕ್ಕೆ ಬಂದಿತ್ತು.
ಹ್ಮ್.
ಸೊ ಏನ್ ಚೇಂಜಸ್ ಆಗ್ತಾ ಇದೆ ನಮ್ಮ ಪರಿಸರದಲ್ಲಿ, ಎನ್ವೈರನ್ಮೆಂಟಲ್ ಚೇಂಜ್ ಆಗ್ತಾ ಇದಾವೆ ಅಂದ್ಬಿಟ್ಟು.
ಹ್ಮ್.
ಸೊ ಈ ಒಂದು ಚೇಂಜ್ ಆಗ್ತಾ ಇದೆ ಇನ್ನು ಮುಂದೆ, ಯಾಕಂದ್ರೆ ಜನಸಂಖ್ಯೆ ಏರ್ತಾ ಇರೋದ್ರಿಂದ ಪರಿಸರದ ಹಾನಿ ಇನ್ನೂ ಜಾಸ್ತಿ ಆಗಬಹುದು ಅನ್ನೋ ಕಾರಣಕ್ಕಾಗಿ 1972ರಲ್ಲಿ ವಿಶ್ವಸಂಸ್ಥೆ ಅಂತ ಏನಿದೆ, ನಮ್ಮ ವಿಶ್ವಸಂಸ್ಥೆ ಅನ್ನೋದು ಬಹಳ ದೊಡ್ಡ ಸಂಸ್ಥೆ ಆಗಿದ್ದು, ಸೊ ಅಲ್ಲಿ ಎಲ್ಲಾ ವಿಷಯಗಳ ಬಗ್ಗೆ ಚರ್ಚೆ ಮಾಡಲಾಗ್ತದೆ.
ಹೌದು. ಹ್ಮ್.
ಭೌಗೋಳಿಕವಾಗಿ ಏನೇನು ಎಲ್ಲಿ ಯಾವ ದೇಶದಲ್ಲಿ ಏನೇನ್ ಆಗ್ತಾ ಇದೆ ಅನ್ನೋದನ್ನ ಚರ್ಚಿಸ್ತಾ ಇರ್ತಾರೆ. ಸೊ ಆ ವಿಶ್ವಸಂಸ್ಥೆನಲ್ಲಿ 1972 ಜೂನ್ 5ರಂದು ಇದರ ಬಗ್ಗೆ ಒಂದು ನಿರ್ಣಯ ಕೈಗೊಳ್ಳಲಾಯಿತು. ಏನು ಮುಂದೆ ಈ ಜನಸಂಖ್ಯೆ ಏರಿತದಿಂದ ಮತ್ತೆ ಕೈಗಾರೀಕರಣದಿಂದ ನಮ್ಮ ಪರಿಸರದಲ್ಲಿ ಬಹಳಷ್ಟು ಹಾನಿ ಆಗಬಹುದು ಅನ್ನೋ ಒಂದು ಕಾರಣಕ್ಕೆ ನಾವು ಇನ್ನು ಮುಂದೆ ಪರಿಸರದ ಬಗ್ಗೆ ಹೆಚ್ಚು ಜನಜಾಗೃತಿಯನ್ನು ನಾವು ಮೂಡಿಸ್ಬೇಕಾಗಿದೆ. ಮತ್ತು ಸಮುದಾಯ ಮತ್ತೆ ಲೋಕಲ್ ಗವರ್ನಮೆಂಟ್ ಅಂತ ಏನ್ ಹೇಳ್ತೀವಿ ಅಂದ್ರೆ, ಈಗ ದೇಶದ ಒಂದು ಗವರ್ನಮೆಂಟ್ ಇರ್ಬೋದು ಅಥವಾ ರಾಜ್ಯದ ಗವರ್ನಮೆಂಟ್ ಇರ್ಬೋದು. ಸೊ ಈ ಸಂಸ್ಥೆಗಳ ಜೊತೆಗೆ ಒಂದು ಅರಿವನ್ನು ಹೆಚ್ಚಿಸಬೇಕು ಅನ್ನೋ ಒಂದು ಕಾರಣಕ್ಕಾಗಿ ಈ ಪರಿಸರ ದಿನಾಚರಣೆ ಆಚರಿಸಬೇಕು ಅನ್ನೋ ಒಂದು ನಿರ್ಣಯವನ್ನು ಕೈಗೊಳ್ಳಲಾಯಿತು. ಅಂದಿನಿಂದ ಜೂನ್ 5ರಂದು ಪರಿಸರ ದಿನವನ್ನು ಆಚರಿಸಲಾಗ್ತಾ ಇದೆ.
ಸರ್, ಈ ಜೂನ್ 5 ಏಕೆ ಆಯ್ಕೆ ಮಾಡ್ಕೊಳ್ಳಲಾಗ್ತದೆ ಸರ್?
ಆಕ್ಚುಲಿ ಜೂನ್ 5ರಂದು ಮಾನವ ಪರಿಸರ ಸಮಾವೇಶ ಸ್ವೀಡನ್ ನಲ್ಲಿ ಆಯೋಜನೆಗೊಂಡಿತ್ತು.
ಹಾಂ.
ಸೊ ಆ ಸ್ವೀಡನ್ನ ಸ್ಟಾಕ್ಹೋಮ್ ಜಾಗದಲ್ಲಿ ಜೂನ್ ನಡೆದ ಈ ವಿಶ್ವಸಂಸ್ಥೆ ಮಾನವ ಪರಿಸರ ಸಮಾವೇಶದಲ್ಲಿ ಬಹಳಷ್ಟು ಇದರ ಬಗ್ಗೆ ಚರ್ಚೆ ಆಗಿ ಪರಿಸರದ ರಕ್ಷಣೆ ಕುರಿತು ಪ್ರಮುಖ ಚರ್ಚೆಗಳನ್ನು ಮಾಡಲಾಯಿತು.
ಹ್ಮ್.
ಅದರಿಂದ ಆ ದಿನಾಂಕವನ್ನೇ ಜೂನ್ 5ರಂದು ಪರಿಸರ ದಿನಾಚರಣೆಯಾಗಿ ಆಚರಿಸಲು ನಾವು ಇದು ಮಾಡಿದ್ದಾರೆ.
ಹ್ಮ್.
ಸೊ 1973ರಲ್ಲಿ ಮೊದಲನೇ ಬಾರಿಗೆ ಪರಿಸರ ದಿನಾಚರಣೆಯನ್ನು ಜೂನ್ 5ರಂದು ಆಚರಿಸಲಾಯಿತು.
ಸರ್, ಹಾಗಿದ್ರೆ ಈ ವಿಶ್ವ ಪರಿಸರ ದಿನಾಚರಣೆಯ ಪ್ರಮುಖವಾದಂಥ ಗುರಿ ಉದ್ದೇಶಗಳು ಯಾವ್ಯಾವು ಸರ್?
ಈಗ ಪರಿಸರ ದಿನಾಚರಣೆಯ ಮುಖ್ಯ ಉದ್ದೇಶಗಳಂದ್ರೆ, ಈಗ ನಮ್ಗೆ ಗೊತ್ತಿರೋ ಹಾಗೆ ನಮ್ಮ ಆಹಾರ, ನೀರು, ಪರಿಸರ ಮತ್ತು ಜೀವಿಗಳು ಸೇರಿದಂತೆ ಭೂಮಿಯ ಪ್ರತಿಯೊಂದು ಮೂಲೆಯಲ್ಲೂ ಇರುವಂತಹ ಜೀವರಾಶಿಗಳ ಮೇಲೆ ಒಂದಲ್ಲ ಒಂದು ಪರಿಣಾಮ ಬೀರ್ತಾನೆ ಇರ್ತದೆ, ಏನೋ ನಮ್ಮ ಪರಿಸರದಲ್ಲಿ ಆಗುವಂತ ಆಗುಹೋಗುಗಳಿಂದ. ಸೊ ಈ ಪರಿಸರದ ಮೇಲೆ ಆಗಬಹುದಾದಂತಹ ಅನಾಹುತಗಳನ್ನು ತಡೆಯಲು ಪರಿಸರ ದಿನಾಚರಣೆಯಲ್ಲಿ ಕ್ರಮಗಳನ್ನು ಕೈಗೊಳ್ಳಬೇಕು. ಮತ್ತೆ ಅದರಲ್ಲೂ ಹೆಚ್ಚಾಗಿ ಈಗ ಯಾವ್ದಾದ್ರು ಒಂದು ಸಂಸ್ಥೆ ಮಾಡೋದ್ರಿಂದ ಇದು ಪ್ರಯೋಜನ ಆಗೋದಿಲ್ಲ.
ಹೌದು.
ಈಗ ಭೂ ಪ್ರದೇಶದಲ್ಲಿ ಆದಷ್ಟು ಜನಜಾಗೃತಿ ಮೂಡಿಸೋದೇ ಬಹಳ ಮುಖ್ಯವಾದಂತು. ಈಗ ನಾನು ಒಬ್ಬನೇ ಆಗ್ಲಿ ಅಥವಾ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ ಒಂದು ಸಂಸ್ಥೆನೆ ವಿಶ್ವ ದಿನಾಚರಣೆ ಮಾಡಿ ಅದರಿಂದ ಈಗ ಇದ್ ಮಾಡೋದ್ರಿಂದ ಏನ್ ಪ್ರಯೋಜನ ಆಗಲ್ಲ.
ಹಾಂ.
ಅದರಲ್ಲಿ ಎಷ್ಟು ಜನ ಜಾಗೃತಿ ಆಗ್ಬೇಕು, ಮತ್ತೆ ಜನರ ಸಮುದಾಯದ ಒಡನಾಟ ಜಾಸ್ತಿ ಆದಷ್ಟು ಅವರಿಗೂ ಅದರ ಬಗ್ಗೆ ಅರಿವು ಬರ್ತದೆ. ಪರಿಸರದಲ್ಲಿ ಏನು ಜಾಸ್ತಿ ಅನಾಹುತಗಳಾಗ್ತಾ ಇದೆ, ಅದನ್ನು ಹೇಗೆ ತಡೆಗಟ್ಟಬೇಕು, ಮತ್ತೆ ಮುಂದಿನ ಪೀಳಿಗೆಗೆ ನಾವು ಪರಿಸರವನ್ನು ಯಾವ ತರ ಸಮತೋಲನದ ರೀತಿಯಲ್ಲಿ ಕೊಡಬೇಕು ಅನ್ನೋದ್ರ ಬಗ್ಗೆ ಅರಿವು ಮೂಡಿಸ್ಬೇಕು ಅನ್ನೋ ಒಂದು ಕಾರಣಕ್ಕೆ ಈ environmentday ಮುಖ್ಯ ಉದ್ದೇಶ ಆಗಿದೆ.
ಹ್ಮ್. ಹ್ಮ್. ವಿಶ್ವ ಪರಿಸರ. ಹ್ಮ್ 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 ಹ್ಮ್. ಸರ್, ಹಾಗಿದ್ರೆ ಪ್ರತಿ ವರ್ಷ ಒಂದೊಂದು ಘೋಷವಾಕ್ಯಗಳನ್ನು ಇಟ್ಕೊಂಡು ಈ ವಿಶ್ವ ಪರಿಸರ ದಿನಾಚರಣೆಯನ್ನು ಆಚರಿಸ್ಕೊಂಡು ಬರಲಾಗ್ತಾ ಇದೆ ಸರ್. ಈ ವರ್ಷ ಅಂದರೆ 2025 ಜೂನ್ 5ರಂದು ಆಚರಿಸಿರುವಂಥ ವಿಶ್ವ ಪರಿಸರ ದಿನದ ಈ ವರ್ಷದ ಘೋಷವಾಕ್ಯ ಇವೇನು ಸರ್?
ಈ ವರ್ಷದ ಘೋಷವಾಕ್ಯ, ವಿಶ್ವ ಪರಿಸರ ದಿನದ ಘೋಷವಾಕ್ಯ ಅಂದ್ರೆ ಪ್ಲಾಸ್ಟಿಕ್ ಮಾಲಿನ್ಯ ನಿರ್ಮೂಲನೆ ಅಂತ.
ಹಾಂ.
ನಿಮ್ಗೆಲ್ಲರಿಗೂ ಗೊತ್ತೇ ಇದೆ ಈ ಪ್ಲಾಸ್ಟಿಕ್ ಎಷ್ಟೊಂದು ಅನಾಹುತಗಳನ್ನು ಮಾಡ್ತಾ ಇದೆ ಅಂತ ನಮ್ಗೆ.
ಹ್ಮ್. ಹೌದು.
ಸೊ ಭೂಮಿಯ ಮೇಲೆ ಎಲ್ಲ ನೀವು ಯಾವುದೇ ಒಂದು ಇದು ತಗೊಳ್ಳಿ, ಎಲ್ಲಾ ವಿಧದಲ್ಲೂ ಪ್ಲಾಸ್ಟಿಕ್ ನ ಉಪಯೋಗನ ಮಾಡ್ತಾ ಇದೀವಿ ನಾವು. ಬಟ್ ಆದ್ರೆ ಪ್ಲಾಸ್ಟಿಕ್ ಅದು ಡಿಕಂಪೋಸ್ ಆಗ್ತಾ ಇಲ್ಲ.
ಹ್ಮ್. ಹೌದು.
ಸೊ ಅದು ಅದೇ ತರ ಇರ್ತದೆ. ಮತ್ತೆ ಈಗ ಮತ್ತೊಂದು ಅನಾಹುತ ಏನಂತಂದ್ರೆ ಮೈಕ್ರೋ ಪ್ಲಾಸ್ಟಿಕ್ ಅನಾಹುತ.
ಹ್ಮ್.
ಸೊ ಮೈಕ್ರೋ ಪ್ಲಾಸ್ಟಿಕ್ ಇರೋದ್ರಿಂದ ಪ್ಲಾಸ್ಟಿಕ್ ಎಲ್ಲಾ ಅಂಗಗಳು ಅಂದ್ರೆ ನಮ್ಮ ಜೀವನದಲ್ಲಿ ಹಾಸುಹೊಕ್ಕಾಗಿದೆ. ಈಗ ಬೆಳಗ್ಗೆ ಎದ್ದಾಗಿಂದ ರಾತ್ರಿ ಮಲಗೋವರೆಗೂ ಏನೋ ಒಂದು ವಿಧದಲ್ಲಿ ಪ್ಲಾಸ್ಟಿಕ್ ನಾವು ಯೂಸ್ ಮಾಡ್ತಾನೆ ಇರ್ತೇವೆ.
ಹ್ಮ್ ಹ್ಮ್. ಹ್ಮ್.
ಸೊ ಈ ಪ್ಲಾಸ್ಟಿಕ್ ಡಿಕಂಪೋಸ್ ಆಗದೆ ಇರೋದ್ರಿಂದ ನಮ್ಮ ಭೂಮಿಯ ಮೇಲೆ ಮಣ್ಣಲ್ಲಿರ್ಬೋದು, ನೀರಿನಲ್ಲಿರ್ಬೋದು, ಎಲ್ಲಾ ಕಡೆನೂ ಇದು ಹಾಸುಹೊಕ್ಕಾಗಿದೆ. ಸೊ ಇದು ಮನುಷ್ಯನ ಮತ್ತು ಪರಿಸರದ ಮೇಲೆ ಬಹಳಷ್ಟು ಅನಾಹುತ ಆಗೋದಕ್ಕೆ ಕಾರಣವಾಗ್ತಾ ಇದೆ. ಅದರಿಂದ ಈ ವರ್ಷದ ಘೋಷವಾಕ್ಯ ಪ್ಲಾಸ್ಟಿಕ್ ಮಾಲಿನ್ಯ ನಿರ್ಮೂಲನೆ ಅನ್ನೋದು ಒಂದು ಕ್ರೈಟೀರಿಯನ್ ಇಟ್ಕೊಂಡು ಮಾಡ್ತಾ ಇದ್ದಾರೆ. ಸೊ ಜನರಲ್ಲಿ ಜಾಗೃತಿ ಮೂಡಿಸಿ ಆದಷ್ಟು ಪ್ಲಾಸ್ಟಿಕ್ ಅನ್ನು ಉಪಯೋಗಿಸೋದನ್ನ ಕಡಿಮೆ ಮಾಡಿಕೊಂಡು ಮತ್ತೆ ಅದನ್ನು ಯಾವ ರೀತಿ ಮರುಬಳಕೆ ಮಾಡ್ಕೊಳ್ಳೋದಕ್ಕೆ ಆಗುತ್ತೆ, ಮತ್ತೆ ಒನ್ ಟೈಮ್ ಯೂಸ್ ಪ್ಲಾಸ್ಟಿಕ್ ಏನಂದ್ರೆ ಅದನ್ನ ಹೆಚ್ಚು ಉಪಯೋಗಿಸ್ಬೇಕು ಅನ್ನೋ ಒಂದು ಈ ಮೂರು ಕಾರಣಗಳನ್ನ ಇಟ್ಕೊಂಡು ಈ ವರ್ಷದ ಘೋಷವಾಕ್ಯವನ್ನು ಪ್ಲಾಸ್ಟಿಕ್ ಮಾಲಿನ್ಯ ನಿರ್ಮೂಲನೆ ಅನ್ನೋ ಒಂದು ಘೋಷವಾಕ್ಯದಲ್ಲಿ ಈ ಸಲದ ವಿಶ್ವ ಪರಿಸರ ದಿನವನ್ನು ಆಚರಿಸಲಾಗ್ತಾ ಇದೆ.
ಸರ್, ಈಗ ತಾವು ಹೇಳಿದ್ರಿ ಈ ವರ್ಷದ ಘೋಷವಾಕ್ಯದಲ್ಲಿ ಪ್ಲಾಸ್ಟಿಕ್ಕನ್ನು ಮುಖ್ಯವಾಗಿ ತಗೊಂಡು ಪ್ಲಾಸ್ಟಿಕ್ ಬಳಕೆಯನ್ನು ಕಡಿಮೆ ಮಾಡುವಂಥದ್ದು, ಏಕ ಬಳಕೆ ಪ್ಲಾಸ್ಟಿಕ್ಕನ್ನು ಬಳಸುವಂಥದ್ದು ಈ ವರ್ಷದ ಘೋಷವಾಕ್ಯದಲ್ಲಿ ಅಡಕವಾಗಿದೆ ಅಂತ ಹೇಳಿ ಸರ್. ಸರ್, ಈಗಾಗಲೇ ಈ ಪ್ಲಾಸ್ಟಿಕ್ನ ಕುರಿತು ಸರ್ಕಾರ ಹಲವಾರು ಕ್ರಮಗಳನ್ನು ಕೈಗೊಳ್ಳಿದೆ. ಪರಿಸರಕ್ಕೆ ಇದು ಬಹಳಷ್ಟು ಹಾನಿಯನ್ನು ಮಾಡ್ತಾ ಇದ್ರು ಸರ್ಕಾರ ಇದರಲ್ಲಿ ಕಠಿಣ ಕ್ರಮಗಳನ್ನು ಈ ಪ್ಲಾಸ್ಟಿಕ್ ಬಳಕೆಯಲ್ಲಿ ಯಾಕೆ ಸರ್ ತರ್ತಾ ಇಲ್ಲ ಇನ್ನೂ?
ಈಗ ಪ್ಲಾಸ್ಟಿಕ್ ಒಂದು ಸರ್ಕಾರ ಒಂದು ರೂಲ್ ತರೋದ್ರಿಂದ ಎಲ್ಲ ಸಾಲ್ವ್ ಆಗುತ್ತೆ ಅನ್ನೋದಕ್ಕೆ ಆಗೋದಿಲ್ಲ. ಯಾಕಂದ್ರೆ ಇದರಲ್ಲಿ ನಾವುಗಳ ಭಾಗವಹಿಕೆ ಬಹಳಷ್ಟು ಇದೆ.
ಹೌದು
ಈಗ ನಾವೇನು ಜನಜಾಗೃತಿ ಒಂದಾಗೋದು, ಇನ್ನೊಂದು ಜನರು ಅದನ್ನು ಸದ್ಬಳಕೆ ಮಾಡ್ಕೊಳ್ಬೇಕು. ಈಗ ಸರ್ಕಾರ ಒಂದು ಕಾಯ್ದೆ ತಂದಿದೆ ಅನ್ಕೊಳ್ಳಿ, ಏನು ಏಕ ಬಳಕೆ ಪ್ಲಾಸ್ಟಿಕ್ ನನ್ನ ಉಪಯೋಗಿಸ್ಬೇಕು ಅಂತ ಬರ್ತಾ, ಅದನ್ನ ಎಷ್ಟು ಜನ ಉಪಯೋಗಿಸ್ತಾ ಇದ್ದಾರೆ, ನಾವು ಅದ್ರ ಬಗ್ಗೆ ಗಮನ ಕೊಡ್ತಾ ಇದ್ದೀವ?
ಹೌದು ಹೌದು.
ಈಗ ನಾವು ಈಗ ಸರ್ಕಾರದ ಒಂದು ಕಾಯ್ದೆ ತಂತು, ಎಲ್ಲಾ ಅಂಗಡಿಗಳಲ್ಲೂ ಪ್ಲಾಸ್ಟಿಕ್ ಅನ್ನು ಕೊಡಬಾರದು ಮತ್ತೆ ಅವ್ರಿಗೆ ನಾವು ದಂಡ ಹಾಕ್ತೀವಿ ಅಂತ.
ಹ್ಮ್
ಆದ್ರೆ ನಮ್ಮ ಜನಗಳೇ ಅದ್ರ ಬಗ್ಗೆ ಹೆಚ್ಚು ಕಾಳಜಿ ವಹಿಸ್ತಾ ಇಲ್ಲ.
ಹ್ಮ್
ಈಗ ನಾವು ಬ್ಯಾಗ್ ತಗೊಂಡು ಹೋಗೋದೇ ಇಲ್ಲ ಅಂಗಡಿಗೆ. ಸೊ ನಾವು ಬರೀ ಕೈಯಲ್ಲಿ ಹೋಗ್ತೀವಿ, ಅವ್ನಿಗೆ ಹೇಳ್ತೀವಿ ಯಾವ್ದೋ ಒಂದು ಪ್ಲಾಸ್ಟಿಕ್ ಬ್ಯಾಗ್ ಕೊಡಯ್ಯ ಅಂತೀವಿ. ಸೊ ಈಗ ಅಂಗಡಿ ಅವನಿಗೇನೋ ಅವನಿಗೆ ದಿನಸಿ ಮಾರಾಟ ಮಾಡೋದು ಇಂಪಾರ್ಟೆಂಟ್, ಅವನಿಗೆ ಯಾಕೆ ಬಿಸ್ನೆಸ್ ಇಂಪಾರ್ಟೆಂಟ್.
ಹ್ಮ್ ಹೌದು.
ಸೊ ಅವನು ಬಂದ ಕಸ್ಟಮರ್ಗೆ ವಾಪಸ್ ಕಳ್ಸೋದಕ್ಕೆ ಇಷ್ಟಪಡೋದಿಲ್ಲ.
ಹ್ಮ್
ಸೊ ಅದರಿಂದ ಇದು ಏನಾಗ್ತಾ ಇದೆ, ನಮ್ಮಲ್ಲಿ ಇದ್ರ ಬಗ್ಗೆ ಹೆಚ್ಚು ಜಾಗೃತಿ ಆಗ್ಬೇಕು, ಮತ್ತೆ ನಾವೇ ಡಿಸೈಡ್ ಮಾಡ್ಬೇಕು, ಹೌದು ನಾವು ಪ್ಲಾಸ್ಟಿಕ್ ಅನ್ನು ಉಪಯೋಗಿಸೋದನ್ನು ಕಡಿಮೆ ಮಾಡಬೇಕು, ಮತ್ತೆ ಆದಷ್ಟು ನಾವು ಪ್ಲಾಸ್ಟಿಕ್ ಎಲ್ಲಿ ಬಹಳ ಇಂಪಾರ್ಟೆಂಟ್ ಎಲ್ಲಿರುತ್ತೆ ಅಷ್ಟನ್ನೇ ಉಪಯೋಗಿಸ್ಬೇಕು ಅಂತ ನಿರ್ಣಯ ಮಾಡ್ಕೊಂಡಾಗ ಈ ಪ್ಲಾಸ್ಟಿಕ್ ಉಪಯೋಗ ಆಗೋದು ಕಡಿಮೆ ಆಗ್ತದೆ, ಮತ್ತೆ ನಮ್ಮ ಪರಿಸರದ ಅನಾಹುತಗಳಾಗ್ತಾ ಇದೆ, ಅದನ್ನು ತಡೆಯೋದಕ್ಕೆ ಸಾಧ್ಯವಾಗ್ತದೆ.
ಹ್ಮ್ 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 ಸರ್, ಹಾಗಿದ್ರೆ ಈ ಪರಿಸರ ಸಂರಕ್ಷಣೆಯ ಕುರಿತಂತೆ ಸಂವಿಧಾನಾತ್ಮಕ ಅಡಿಯಲ್ಲಿ ಇರುವಂತಹ ಪ್ರಮುಖವಾದಂಥ ಕಾನೂನುಗಳು ಯಾವ್ಯಾವು ಸರ್?
ಈಗ ಪ್ಲಾಸ್ಟಿಕ್ ಮೇನ್ ಇದಾಗ್ತಾ ಇದೆ ಅಂದ್ರೆ ಈ ಮೈಕ್ರೋ ಪ್ಲಾಸ್ಟಿಕ್ ಈಗ ಬಹಳ ಇದಾಗ್ತಾ ಇದೆ. ಈಗ 2000ದಲ್ಲೇ ನಮ್ಮ ಸರ್ಕಾರ, ಕೇಂದ್ರ ಸರ್ಕಾರ ಮತ್ತೆ ರಾಜ್ಯ ಸರ್ಕಾರಗಳು ಕಾಯ್ದೆಗಳನ್ನು ಮಾಡಿದವೆ.
ಹ್ಮ್
ಆದ್ರೆ ಇದರ ಉಪಯೋಗ ಅಥವಾ ಇದನ್ನು ಏನು ಇಂಪ್ಲಿಮೆಂಟೇಶನ್ ಅಂತ ಏನ್ ಹೇಳ್ತೀವಿ, ಅದು ಅಷ್ಟು ಎಫೆಕ್ಟಿವ್ ಆಗ್ತಾ ಇಲ್ಲ. ಯಾಕೆ ಅಂತಂದ್ರೆ ನಾವುಗಳೇ ಇದನ್ನು ಪಾಲಿಸ್ತಾ ಇಲ್ಲ, ಅದನ್ನು ಬ್ರೇಕ್ ಮಾಡ್ತಾ ಇದೀವಿ.
ಹ್ಮ್ ಹ್ಮ್ ಹ್ಮ್
ಅದಕ್ಕೋಸ್ಕರ ಸರ್ಕಾರಗಳು ಎಷ್ಟೇ ಕಾಯ್ದೆ ಕಾನೂನುಗಳನ್ನು ಮಾಡಿದ್ರು ಅದನ್ನು ಸರಿಯಾದ ರೀತಿಯಲ್ಲಿ ಗೌರ್ಮೆಂಟು ಅಂದ್ರೆ ಸರ್ಕಾರಗಳು ಇಂಪ್ಲಿಮೆಂಟ್ ಮಾಡ್ಬೇಕಾಗ್ತದೆ, ಮತ್ತು ಜನರು ಅದನ್ನು ಸರಿಯಾದ ರೀತಿಯಲ್ಲಿ ಪಾಲಿಸ್ಬೇಕಾಗ್ತದೆ.
ಹ್ಮ್
ಸೊ ಈ ಎರಡು ಕಾಯ್ದೆಗಳನ್ನು ಮಾಡಲಾಗಿದೆ. ಸೆಂಟ್ರಲ್ ಗೌರ್ಮೆಂಟ್ ನಲ್ಲಿ ಪ್ಲಾಸ್ಟಿಕ್ ಆದಷ್ಟು ಕಡಿಮೆ ಮಾಡಬೇಕು, ಮತ್ತೆ ರೀಯೂಸ್ ಮಾಡಬೇಕು, ಮತ್ತೆ ಇದನ್ನು ಒನ್ ಟೈಮ್ ಯೂಸ್ ಅಂದ್ರೆ ಏಕ ಬಳಕೆ ಪ್ಲಾಸ್ಟಿಕ್ ಅನ್ನು ಉಪಯೋಗಿಸ್ಬೇಕನ್ನೋ ಕಾರಣಗಳನ್ನು ಕೊಟ್ಟಿದ್ದಾರೆ. ಬಟ್ ಅದ್ರ ಬಗ್ಗೆ ಇನ್ನೂ ಅಷ್ಟೊಂದು ಎಫೆಕ್ಟಿವ್ ಆಗಿ ಇಂಪ್ಲಿಮೆಂಟ್ ಆಗ್ತಾ ಇಲ್ಲ.
ಸರ್, ಈಗ ಪ್ರಸ್ತುತವಾಗಿ ನೋಡ್ತು ಅಂದರೆ ಪರಿಸರ ವಿವಿಧ ಮಾರ್ಗಗಳ ಮುಖಾಂತರ ಮಾಲಿನ್ಯ ಆಗ್ತಿರೋದನ್ನು ನಾವು ಗಮನಿಸ್ತಾ ಇರ್ತೀವಿ ಸರ್. ಅದು ಜಲಮಾಲಿನ್ಯ ಆಗಿರ್ಬೋದು, ವಾಯು ಮಾಲಿನ್ಯ, ಭೂ ಮಾಲಿನ್ಯ, ಈ ಥರ ಬೇರೆ ಬೇರೆ ವಿಧಾನಗಳಲ್ಲಿ ಮಾರ್ಗಗಳಲ್ಲಿ ಪರಿಸರ ಮಾಲಿನ್ಯ ಆಗ್ತಿದೆ ಸರ್. ಈ ನಿಟ್ಟಿನಲ್ಲಿ ನಾವು ಗಮನಿಸೋದಾದರೆ ಪರಿಸರ ಪ್ಲಾಸ್ಟಿಕ್ನ ಜೊತೆಗೆ ಇನ್ಯಾವ್ಯಾವ ವಿಚಾರಗಳಿಂದ ಮಾಲಿನ್ಯ ಆಗ್ತಾ ಇದೆ ಸರ್? ಇದಕ್ಕೆ ಪ್ರಮುಖ ಕಾರಣಗಳು, ಅದಕ್ಕೆ ಪರಿಹಾರ ಉಪಾಯಗಳ ಕುರಿತು ತಾವೇನು ಹೇಳಕ್ಕೆ ಇಷ್ಟಪಡ್ತೀರಾ?
ಈಗ ಪರಿಸರ ಮಾಲಿನ್ಯ ಅಂತ ಹೇಳಿದಾಗ ಪ್ಲಾಸ್ಟಿಕ್ ಒಂದು ಮೇಜರ್ ಇದು. ಯಾಕಂದ್ರೆ ಪ್ಲಾಸ್ಟಿಕ್ ನಿಂದ ಮಣ್ಣು ಮಾಲಿನ್ಯ ಆಗ್ತಾ ಇದೆ, ನೀರು ಮಾಲಿನ್ಯ ಆಗ್ತಾ ಇದೆ. ಇವನ್ ನಮ್ಮ ಪ್ರಾಣಿಗಳು ಪ್ಲಾಸ್ಟಿಕ್ ಅನ್ನ ತಿನ್ನೋದ್ರಿಂದ ಹಾಲಿನ ಏನು ಹಾಲು ಕೊಡುತ್ತಲ್ಲ, ಹಾಲಿನಿಂದಲೂ ಮಾಲಿನ್ಯ ಆಗ್ತಾ ಇದಾವೆ.
ಹ್ಮ್.
ಸೊ ಅದು ಬಿಟ್ಟು ಬೇರೆ ಅಂದ್ರೆ ಈಗ ಫರ್ಟಿಲೈಸರ್ ಯೂಸ್ ಮಾಡ್ತಾ ಇದೀವಿ ಅನ್ಕೊಳ್ಳಿ, ರಸಗೊಬ್ಬರಗಳು ಸರಿಯಾದ ರೀತಿ ರಾಸಾಯನಿಕ ಗೊಬ್ಬರಗಳನ್ನು ನಾವು ಯೂಸ್ ಮಾಡಿದಾಗ ಯಾವ ಬೆಳೆಗೆ ಸೂಕ್ತವಾದ ರೀತಿಯಲ್ಲಿ ಎಷ್ಟು ಬೇಕೋ ಅಷ್ಟನ್ನು ಕೊಡೋದ್ರಿಂದ ಬೆಳೆಗಳು ಎಷ್ಟು ಬೇಕೋ ಅಷ್ಟನ್ನು ತೆಗೆದುಕೊಳ್ತವೆ, ಮಿಕ್ಕಿದ್ದು ಮಣ್ಣಿನಲ್ಲೇ ಉಳಿದೋಗುತ್ತೆ.
ಹೌದು. ರಾಸಾಯನಿಕಗಳು. ಹ್ಮ್. ಹ್ಮ್. ಹೌದು.
ಸೊ ಅದು ಏನಾಗ್ತದೆ, ಮಣ್ಣಿನಲ್ಲಿ ಉಳಿದಂತ ರಾಸಾಯನಿಕ ಗೊಬ್ಬರಗಳು ಈಗ ನೈಟ್ರೇಟ್ ಅಂತ ಇರ್ಬೋದು, ಅಂದ್ರೆ ನಾವು ಸಾರಜನಕವನ್ನು ಅಪ್ಲೈ ಮಾಡ್ತೀವಿ ಯೂರಿಯಾ ಮತ್ತೆ DAP ಇವುಗಳಲ್ಲಿ ಮುಖಾಂತರ.
ಹೌದು.
ಸೊ ಈ ನೈಟ್ರೇಟ್ ಅನ್ನೋ ಒಂದು ಅಂಶ ಏನು ಭೂಮಿಯಲ್ಲಿ ಉಳಿದೋಗುತ್ತೆ, ಅದು ಹೆಚ್ಚು ಈಗ ಮಳೆ ಬಂದಂಗೆ, ಜಾಸ್ತಿ ಮಳೆ ಬಂದಾಗ ಅದು ಕೊಚ್ಕೊಂಡು ಹೋಗಿ ನೀರಿನ ಶೇಖರಣೆ ಅಂದ್ರೆ ಪಾಂಡುಗಳಲ್ಲಿರ್ಬೋದು ಅಥವಾ ಬಾವಿಗಳಲ್ಲಿರ್ಬೋದು, ಸೊ ಸೇರೋದ್ರಿಂದಲೂ ನೀರಿನ ಮಾಲಿನ್ಯ ಜಾಸ್ತಿ ಆಗ್ತದೆ.
ಹ್ಮ್.
ಮತ್ತೆ ಈಗ ಪ್ಲಾಸ್ಟಿಕ್ ಜಾಸ್ತಿ ಮಟ್ಟಿಗೆ ನಾನು ಹೇಳ್ದಾಗೆ ಏನು ಮಣ್ಣಿನಲ್ಲಿ ಬೆರೆಯೋದ್ರಿಂದ, ಇದು ನಾನು ಮೊದಲೇ ಹೇಳ್ದೆ ನಿಮ್ಗೆ, ಇದು ಡಿಕಂಪೋಸ್ ಆಗೋದಿಲ್ಲ, ಅಂದ್ರೆ ಕೊಳಕೆ ಆಗೋದಿಲ್ಲ.
ಹ್ಮ್. ಹೌದು.
ಸೊ ಅದರಿಂದ ಏನಾಗ್ತದೆ, ಮಣ್ಣಿನಲ್ಲಿ ಸೇರೋದ್ರಿಂದ ಇದು ಅದೇ ರೀತಿ ಇದ್ದು ಇದು ಸಾವಯವ ಅಂಶವನ್ನು ಡಿಕಂಪೋಸ್ ಆಗ ಅಂದ್ರೆ ಕೊಳೆಯುವಿಕೆಯು ಕಡಿಮೆ ಆಗ್ತದೆ.
ಹ್ಮ್.
ಮತ್ತೆ ಈಗ ಸಾವಯವ ಅಂಶ ಇಂಗಾಲ, ಏನು ಸಾವಯವ ಇಂಗಾಲ ಆಗ್ಬೇಕು ಅಂದ್ರೆ ಮಣ್ಣಿನಲ್ಲಿ ಈ ನಮ್ಮ ಸೂಕ್ಷ್ಮ ಜೀವಾಣುಗಳು ಬಹಳ ಮುಖ್ಯ ಪಾತ್ರವನ್ನು ವಹಿಸ್ತವೆ ಮಣ್ಣಿನಲ್ಲಿ.
ಹೌದು.
ಸೊ ಈ ಮಣ್ಣಿನಲ್ಲಿ ಸೂಕ್ಷ್ಮ ಜೀವಿಗಳ ಕೊಳಕೆ ಮಾಡುವಂತಹ ಅಂಶ ಏನಿದೆ ಅಂದ್ರೆ ಡಿಕಂಪೋಸರ್ಸ್ ಅಂತ ಇರ್ತವೆ, ಅದರ ಮೇಲೇನು ಈ ಪ್ಲಾಸ್ಟಿಕ್ ಆಕ್ರಮಣ ಮಾಡೋದ್ರಿಂದ ಸಾವಯವ ಇಂಗಾಲ ಜನರೇಟ್ ಆಗೋದು ಕಡಿಮೆ ಆಗ್ತದೆ ನಮ್ಮ ಮಣ್ಣಲ್ಲಿ. ಅಂದ್ರೆ ಮಣ್ಣಿನಲ್ಲೂ ಪ್ಲಾಸ್ಟಿಕ್ ನಿಂದನೂ ಆಗ್ತದೆ, ಮತ್ತೆ ಹಾಕಿದಂತ ರಸಗೊಬ್ಬರಗಳು ಕನ್ವರ್ಷನ್ ಆಗ್ಬೇಕಾದ್ರೂ ನಮ್ಗೆ ಸೂಕ್ಷ್ಮ ಜೀವಿಗಳ ಆಸರೆ ಬೇಕಾಗ್ತದೆ. ಸೊ ಇದು ಪ್ಲಾಸ್ಟಿಕ್ ಅದ್ರ ಮೇಲೇನು ಸೂಕ್ಷ್ಮ ಜೀವಾಣುಗಳ ಮೇಲೇನು ಅನಾಹುತ ಆಗೋದ್ರಿಂದ ಡಿಕಂಪೋಸಿಷನ್ ಕಡಿಮೆ ಆಗ್ತದೆ. ಅದೇ ರೀತಿ ಈಗ ಬೇರೆ ಬೇರೆ ಪೆಸ್ಟಿಸೈಡ್ಸ್, ನಾವು ಇವಾಗ ಬಹಳಷ್ಟು ಕೀಟನಾಶಕಗಳು ಮತ್ತೆ ರೋಗನಾಶಕಗಳನ್ನು ಸಿಂಪಡಣೆ ಮಾಡ್ತೀವಿ.
ಹ್ಮ್.
ಅದರಲ್ಲಿ 30% ಉಪಯೋಗ ಆಗೋದು, ರಿಮೈನಿಂಗ್ 70% ಅಷ್ಟು ನಮ್ಮ ಮಣ್ಣಿನಲ್ಲಿ ಸೇರ್ಕೊಳ್ತದೆ.
ಹಾ. ಭೂಮಿ. ಹೌದು.
ಈ ಮಣ್ಣಿನಲ್ಲಿ ಸೇರಿದ ಈ ರಾಸಾಯನಿಕ ಪದಾರ್ಥಗಳು ನಮ್ಮ ಸೂಕ್ಷ್ಮ ಜೀವಾಣುಗಳು ಕೊಲ್ಲೋದು ಅಲ್ಲದೆ ಮತ್ತೆ ನಮ್ಮ ನೀರಿನಲ್ಲಿ ಬೆರೆತು ಮತ್ತೆ ಮಣ್ಣನ್ನು ಮಾಲಿನ್ಯ ಮತ್ತು ನೀರಿನ ಮಾಲಿನ್ಯ ಮಾಡೋದಕ್ಕೆ ಬಹಳ ಸಾಧ್ಯತೆಗಳು ಹೆಚ್ಚಾಗ್ತಾ ಇದಾವೆ.
ಹ್ಮ್.
ಸೊ ಈಗ ಅದಕ್ಕೋಸ್ಕರ ನಮ್ಮ ರೈತ ಬಾಂಧವರು ಹೇಳೋದೇನಂತಂದ್ರೆ, ಯಾವ ಭೂಮಿಗೆ ಎಷ್ಟು ರಸಗೊಬ್ಬರಗಳು ಬೇಕಾಗ್ತದೆ ಅಷ್ಟನ್ನ ಮತ್ತೆ ಆ ಬೆಳೆಗೆ ಎಷ್ಟು ಬೇಕೋ ಅಷ್ಟನ್ನೇ ಕೊಡಬೇಕು.
ಹ್ಮ್.
ಮತ್ತು ಎಲ್ಲ ಒಂದೇ ಸಲ ಹಾಕೋ ಬದಲು ನೀವು 2ರಿಂದ 3 ಹಂತಗಳಲ್ಲಿ ಕೊಡೋದ್ರಿಂದ ಮಣ್ಣಿನಲ್ಲಿ ಬೆಳೆಗೆ ಎಷ್ಟು ಬೇಕಾಗುತ್ತೆ ಅಷ್ಟು ತಗೊಳ್ಳುತ್ತೆ, ಮಿಕ್ಕಿದ್ದು ಮಣ್ಣಲ್ಲೇ ಇರ್ತದೆ. ಅದರಿಂದ ಅದು ಮತ್ತೆ ನೀರಿನ ಜೊತೆ ಹೋಗಿ ಅಂದ್ರೆ ಎರೋಷನ್ ಅಲ್ಲಿ ಆಗಿ ಸವಕಳಿ ಮುಖಾಂತರ ಹೋಗಿ ಬೇರೆ ಕಡೆ ಮಾಲಿನ್ಯ ಆಗೋದಕ್ಕಿಂತ ಮಣ್ಣಿನಲ್ಲಿ ಬೆಳೆಗಳಿಗೆ ಎಷ್ಟು ಬೇಕೋ ಅಷ್ಟನ್ನು ಉಪಯೋಗಿಸ್ಕೊಳ್ಳೋದಕ್ಕೆ 2ರಿಂದ 3 ಹಂತಗಳಲ್ಲಿ ಕೊಡ್ಬೇಕಾಗ್ತದೆ.
ಹೌದು.
ಮತ್ತೆ ರಾಸಾಯನಿಕ ಇದು ಏನು ಕೀಟನಾಶಕಗಳು ಮತ್ತು ರೋಗನಾಶಕಗಳನ್ನು ಈಗ ಬಹಳಷ್ಟು ಜನ ನಾವು ನೋಡ್ತೀವಿ, ರೈತರು ಪಕ್ಕದ ರೈತ 2 ಸಲ ಸ್ಪ್ರೇ ಮಾಡ್ದಂದ್ರೆ ಇವ್ರು 3 ಸ್ಪ್ರೇ ಮಾಡ್ತಾರೆ. ಎಸ್ಪೆಷಲಿ ನಾನು ನೋಡಿದಾಗೆ ನಮ್ಮ H D Kote ಮತ್ತೆ Saragur ಏರಿಯಾದಲ್ಲಿ ಈ ಹತ್ತಿ ಬೆಳೆಗೆ 3ರಿಂದ 4 ಸಾರಿ ಸಿಂಪಡಣೆ ಮಾಡ್ತಿರ್ತಾರೆ.
ಹ್ಮ್
ಯಾಕಂದ್ರೆ ಪಕ್ಕದ ರೈತ 3 ಸಲ ಮಾಡಿದ್ರೆ ನಾನು 4 ಸಲ ಮಾಡ್ಬೇಕು ಅಂದ್ರೆ ಆತರ ಮಾಡೋ ಅವಶ್ಯಕತೆ ಇರೋದಿಲ್ಲ.
ಹ್ಮ್
ಬೆಳೆಗಳಿಗೆ ರೋಗನಾಶಕ ಮತ್ತು ಕೀಟನಾಶಕ ಬೇಕಾಗಿದ್ದಷ್ಟೇ ಒಂದು ಸಲ ಅಥವಾ 2 ಸಲ ಕೊಡೋದ್ರಿಂದಲೂ ನೀವು ಈ ರಾಸಾಯನಿಕ ಪದಾರ್ಥಗಳು ಭೂಮಿಯಲ್ಲಿ ಸೇರಿ ಅಥವಾ ನೀರಿನಲ್ಲಿ ಬೆರೆದು ನಮ್ಮ ಪರಿಸರ ಮಾಲಿನ್ಯ ಆಗೋದನ್ನ ತಡೆಗಟ್ಟೋದಕ್ಕೆ ಬಹಳಷ್ಟು ಕಡಿಮೆ ಮಾಡಬಹುದು.
ಹ್ಮ್ ಹ್ಮ್ ಸರ್, ಒಟ್ಟಾರೆಯಾಗಿ ನೋಡ್ತು ಅಂದರೆ ಪರಿಸರಕ್ಕೆ ಒಂದು ಅಗತ್ಯ ಒಂದು ವಾತಾವರಣ ಸೃಷ್ಟಿ ಮಾಡೋ ನಿಟ್ಟಿನಲ್ಲಿ ಸಾವಯವ ಕೃಷಿ ಮತ್ತು ನೈಸರ್ಗಿಕ ಕೃಷಿ ಪ್ರಮುಖವಾದ ಪಾತ್ರವನ್ನು ವಹಿಸುತ್ತೆ ಅಂತ ಹೇಳ್ತಾ ಇದ್ದೀರಾ.
ಹೌದು, ಆಕ್ಚುಲಿ ಸಾವಯವ ಕೃಷಿ ಮತ್ತೆ ಏನು ನೈಸರ್ಗಿಕ ಕೃಷಿ ಇದೆ.
ನೈಸರ್ಗಿಕ.
ಸೊ ಇವು ಬಹಳಷ್ಟು ಉಪಯೋಗ ಆಗುತ್ತೆ ನಮ್ಮ ಪರಿಸರವನ್ನು ಕಾಪಾಡಿಕೊಳ್ಳಲು.
ಹೌದು
ಆದ್ರೆ ಈಗಿನ ಪರಿಸ್ಥಿತಿನಲ್ಲಿ ಸಾವಯವ ಅಥವಾ ನೈಸರ್ಗಿಕ ಪದ್ಧತಿಯನ್ನು ಅನುಸರಣೆ ಮಾಡೋದ್ರಿಂದ ನಮಗೆ ಬೇಕಾದಷ್ಟು ಇಳುವರಿ ಬರುತ್ತಾ ಅನ್ನೋದು ಒಂದು ಯಕ್ಷ ಪ್ರಶ್ನೆ ಆಗ್ತಾ ಇದೆ.
ಹೌದು.
ಒಂದು ಇಳುವರಿಯ ಇದರಲ್ಲಿ. ಎರಡನೇದು, ನಮ್ಮ ಸಾವಯವ ಅಥವಾ ಕೃಷಿಯಲ್ಲಿ ನಮ್ಗೆ ಸಾವಯವ ಗೊಬ್ಬರ ಅಷ್ಟು ಸಿಗುತ್ತಾ?
ಹ್ಮ್
ಯಾಕಂದ್ರೆ ನಮ್ಮ ಪೂರ್ವಿಕರು ಸಾವಯವ ಕೃಷಿ ಮಾಡ್ತಾ ಇದ್ದಿದ್ದು.
ಹ್ಮ್
ಸೊ ಅವಾಗ ಬೇಕಾದಷ್ಟು ದನಗಳಿರ್ತಿದ್ವು, ಮತ್ತೆ ಬೇಕಾದಷ್ಟು ಸಾವಯವ ಗೊಬ್ಬರ ಇರ್ತಿತ್ತು.
ಹೌದು.
ಸೊ ಅದರಿಂದ ಮತ್ತೆ ಮಣ್ಣಲ್ಲಿ ಇಂಗಾಲಾಂಶ ಜಾಸ್ತಿ ಇತ್ತು. ಯಾಕಂದ್ರೆ ನಾವು ಈಗ ಏನಾಗಿದೆ, ರಾಸಾಯನಿಕ ಗೊಬ್ಬರಗಳನ್ನ ಜಾಸ್ತಿ ಹಾಕೋದ್ರಿಂದ ನಮ್ಮ ಮಣ್ಣಿನಲ್ಲಿ ಸಾವಯವ ಇಂಗಾಲದ ಅಂಶ ಬಹಳ ಕಡಿಮೆ ಇದೆ. ಸೊ ಸಾವಯವ ಇಂಗಾಲದ ಅಂಶ ಜಾಸ್ತಿ ಆದ್ರೇನೆ ನಮ್ಗೆ ನೈಸರ್ಗಿಕ ಪದ್ಧತಿ ಅಥವಾ ಸಾವಯವ ಕೃಷಿ ಪದ್ಧತಿ ಮಾಡಲು ಬಹಳ ಪ್ರಯೋಜನವಾಗೋದು. ಸೊ ಈ ಅಂಶಗಳನ್ನ ನಾವು ಈಗ ನೋಡ್ಬೇಕಾಗ್ತದೆ.
ಹ್ಮ್
ಆದಷ್ಟು ಜಾಸ್ತಿ ಸಾವಯವ ಗೊಬ್ಬರ ಉಪಯೋಗ ಮಾಡೋದು, ಮತ್ತೆ ನೈಸರ್ಗಿಕ ಏನು ನಮ್ಮ ತೋಟದಲ್ಲಿ ಅಥವಾ ಹೊಲದಲ್ಲಿ ಸಿಗುವಂತಹ ಹಸಿರೆಲೆ ಗೊಬ್ಬರ, ಹಸಿರೆಲೆಗಳಿರ್ಬೋದು, ಮತ್ತೆ ಬೇರೆ ಬೇರೆ ತರದ ಎಲೆಗಳನ್ನು ಮತ್ತೆ ಸಾವಯವ ಪದಾರ್ಥಗಳನ್ನು ಉಪಯೋಗಿಸ್ಕೊಂಡು ನಾವು ಈ ಸಾವಯವ ಮತ್ತೆ ನೈಸರ್ಗಿಕ ಪದ್ಧತಿಯಲ್ಲಿ ಹೆಚ್ಚು ಹೆಚ್ಚು ತೊಡಗಿಸ್ಕೊಳ್ಳೋದ್ರಿಂದ ನಮ್ಮ ಪರಿಸರದ ಮೇಲೆ ಆಗುವಂತ ಅನಾಹುತವನ್ನು ನಾವು ಕಡಿಮೆ ಮಾಡಬಹುದಾಗಿದೆ.
ಹಾಂ ಸರ್, ಜೊತೆಗೆ ಮತ್ತೊಂದು ವಿಚಾರ ಅಂತಂದರೆ ಪ್ರತಿ ವರ್ಷ ಜೂನ್ 5ರಂದು ವಿಶ್ವ ಪರಿಸರ ದಿನ ಆಚರಣೆ ಮಾಡ್ಕೊಂಡು ಬರಲಾಗ್ತಾ ಇದೆ. ಆ ವಿಶ್ವ ಪರಿಸರ ದಿನದ ಪರಿಸರದ ಕುರಿತು ಕಾಳಜಿ ಇರೋ ನಿಟ್ಟಿನಲ್ಲಾಗಿರ್ಬೋದು, ಒಂದು ಗಿಡ ನೆಡೋ ನಿಟ್ಟಿನಲ್ಲಿ ಒಂದು ಕಾರ್ಯಕ್ರಮಗಳನ್ನ ಮಾಡಿ ಅವತ್ತಿನ ದಿನಕ್ಕೆ ಅದನ್ನು ಮೀಸಲಾಗಿರಿಸ್ಕೊಂಡು ಮುಂದಿನ ದಿನಗಳಲ್ಲಿ ನಡೆಯುವಂಥ ಸಂಗತಿಗಳನ್ನು ನಾವು ಗಮನಿಸಿದ್ದೀವಿ ಸರ್. ಈ ನಿಟ್ಟಿನಲ್ಲಿ ನಾವು ನೋಡೋದಾದರೆ ವರ್ಷದ ಪ್ರತಿದಿನವೂ ಕೂಡ ನಾವು ವಿಶ್ವ ಪರಿಸರ ದಿನಾಚರಣೆಯನ್ನು ಆಚರಣೆ ಮಾಡೋ ನಿಟ್ಟಿನಲ್ಲಿ ಈ ವಿಶ್ವ ಪರಿಸರ ದಿನದ ಆಚರಣೆಯ ವಿಧಾನ ಹಾಗೂ ಅದರ ಅರಿವಿನ ಮಹತ್ವವನ್ನು ಕುರಿತು ಮಾಹಿತಿಯನ್ನು ತಿಳಿಸ್ಕೊಡಿ ಸರ್.
ಈಗ ಪರಿಸರ ದಿನಾಚರಣೆ ಇದು ಒಂದು ಟೈಮ್ ಡೇಟ್ ಅಂತ ಹೇಳ್ತೀವಿ ಅಷ್ಟೇ, ಏನೋ ಜೂನ್ 5 ಅನ್ನೋದು. ಆಕ್ಚುಲಿ ನಾವು ಪ್ರತಿದಿನ ಪ್ರತಿ ಗಂಟೆನೂ ಅದ್ರ ಬಗ್ಗೆ ಚಿಂತನೆ ಮಾಡ್ಬೇಕಾಗ್ತದೆ. ಯಾಕಂದ್ರೆ ನಮ್ಮ ಪರಿಸರ ಬಹಳ ಮುಖ್ಯವಾದದ್ದು, ನಾವು ಜೀವಿಸ್ಬೇಕು ಅನ್ನೋದಾದ್ರೆ.
ಹೌದು
ಮತ್ತೆ ನಾವು ಇನ್ನೊಂದು ಹೇಳೋದು ಅಂತಂದ್ರೆ, ನಾವು ಈಗಿರುವಂತ ಪರಿಸರ ನಮಗೆ ನಮ್ಮ ಪೂರ್ವಿಕರು ಕೊಟ್ಟಂತದ್ದು.
ಹೌದು.
ಸೊ ಈಗ ಮುಂದೆ ನಾವು ನಮ್ಮ ಏನು ಪೀಳಿಗೆಗಳು ಬರ್ತಿದ್ದಾವೆ ಅವ್ರಿಗೆ ನಾವು ಹಸ್ತಾಂತರ ಮಾಡ್ಬೇಕಾಗಿರೋದ್ರಿಂದ ನಮ್ಮ ಕರ್ತವ್ಯ ಬಹಳ ಮುಖ್ಯ ಆಗ್ತದೆ.
ಹ್ಮ್.
ಈಗ ನಾವು ಈ ಕಾಲಘಟ್ಟದಲ್ಲಿ ಆದಷ್ಟು ಹಾನಿ ಆಗೋಗಿದೆ, ಅದನ್ನು ಯಾವ ತರ ಇಂಪ್ರೂವ್ ಮಾಡ್ಕೊಂಡು ಮುಂದಿನ ಪೀಳಿಗೆಗಳಿಗೆ ಆದಂತೆ ಅಷ್ಟು ಒಳ್ಳೆಯ ಪರಿಸರವನ್ನು ಅವ್ರಿಗೆ ಕೊಡೋದಕ್ಕೆ ನಾವು ಸಹಕರಿಸ್ಬೇಕಾಗ್ತದೆ.
ಹ್ಮ್.
ಸೊ ಈ ನಿಟ್ಟಿನಲ್ಲಿ june 5 ಒಂದೇ ಅಲ್ಲ, ಅಂದ್ರೆ ಪ್ರತಿದಿನಾನು ಅದ್ರ ಬಗ್ಗೆ ನಮ್ಮ ಚಿಂತನೆ ಇರಲೇಬೇಕಾಗ್ತದೆ. ಮತ್ತೆ ಈಗೇನು ಜೂನ್ 5ರಂದು ಏನೋ ಒಂದಷ್ಟು ನಡ್ತೋ ಇದು ಗಿಡಗಳನ್ನ ಇಟ್ಬಿಡೋದು ಅಥವಾ ಪ್ಲಾಸ್ಟಿಕ್ ನಿರ್ಮೂಲನೆ ಮಾಡ್ಬೇಕಂತ ಮಾತಾಡ್ಬಿಡೋದು, ಅದರಿಂದ ಏನು ಪ್ರಯೋಜನ ಆಗೋದಿಲ್ಲ. ಇದನ್ನು ನಮ್ಮ ದಿನನಿತ್ಯದಲ್ಲಿ ಒಂದು ಅಂಗವಾಗಿ ನಾವು ಯಾವುದೇ ಒಂದು ಕೆಲಸ ಮಾಡ್ಬೇಕಾದ್ರೂ ಪರಿಸರದ ಪ್ರಜ್ಞೆ ಇಟ್ಕೊಂಡು ನಾವು ಮಾಡೋದ್ರಿಂದ, ಸೊ ಒಂದು ಗಿಡ ನೆಡೋದೇ ಆಗ್ಲಿ ಅಥವಾ ಗಿಡ ಕಡಿಯೋದಕ್ಕೆ ಮುಂಚೆ ಯೋಚನೆ ಮಾಡೋದು, ಮತ್ತೆ ಪ್ಲಾಸ್ಟಿಕ್ ಯೂಸ್ ಮಾಡೋದಕ್ಕೆ ಮುಂಚೆ ನಾವು ಯೋಚನೆ ಮಾಡ್ಬೇಕು, ಹೌದು ಈ ಪ್ಲಾಸ್ಟಿಕ್ ಉಪಯೋಗಿಸೋದ್ರಿಂದ ನಮ್ಮ ಪರಿಸರಕ್ಕೆ, ನನ್ನ ಸುತ್ತಮುತ್ತಲ ಪರಿಸರ ಏನಾಗ್ತದೆ, ಮತ್ತೆ ನನ್ನ ಊರ್ನಲ್ಲಿ ಏನಾಗ್ತದೆ, ಇದ್ರ ಬಗ್ಗೆ ನಾವು ಯೋಚನೆ ಮಾಡೋದ್ರಿಂದ ಆದಷ್ಟು ಈ ಪರಿಸರ ಅಸಮತೋಲನ ಅಥವಾ ಮಾಲಿನ್ಯ, ಪರಿಸರ ಮಾಲಿನ್ಯಗಳು ಏನಿದಾವೆ ಇದನ್ನು ನಾವು ಆದಷ್ಟು ಕಡಿಮೆ ಮಾಡೋದಕ್ಕೆ ಕೊಡುಗೆ ಕೊಟ್ಟಂಗಾಗ್ತದೆ.
ಹೌದು. ಹ್ಮ್ ಹ್ಮ್.
ಸೊ ಅದ್ರ ಬಗ್ಗೆ ನಾವು ಅಂದ್ರೆ ನಾನು ಒಬ್ನೇ ಅಂತ ಯೋಚನೆ ಮಾಡ್ಬೇಕು, ನನ್ನಿಂದ ಏನಾಗ್ತದೆ ಇದ್ರ ಬಗ್ಗೆ, ನಾನು ಈ ಪರಿಸರಕ್ಕೆ ಏನ್ ಕೊಡುಗೆ ಕೊಡಬಹುದು, ನಾನು ಅದನ್ನು ಯೋಚನೆ ಮಾಡಬೇಕು.
ಹೌದು.
ಸರ್ಕಾರ ಇದೆ, ಸರ್ಕಾರ ನೋಡ್ಕೊಳ್ಳುತ್ತೆ ಅಥವಾ ಗ್ರಾಮ ಪಂಚಾಯತಿಗಳು ನೋಡ್ಕೊಳ್ಳುತ್ತೆ. ಗ್ರಾಮ ಪಂಚಾಯತಿ ಆಗ್ಲಿ ಸರ್ಕಾರ ಆಗ್ಲಿ ಯಾರು, ನಾವೇ ಅಲ್ವಾ, ನಮ್ಮಿಂದನೇ ಆಗ್ಬೇಕಿದು.
ಹೌದು.
ಯಾವುದೇ ಒಂದು ಕಾರ್ಯ ಶುರು ಮಾಡ್ಬೇಕಂದ್ರೆ ನನ್ನಿಂದ ಶುರು ಆದ್ರೇನೆ ಮೇಲ್ಗಡೆ ಎಲ್ಲಾ ಹಂತದಲ್ಲೂ ಇದು ಚೇಂಜ್ ಆಗೋಕೆ ಸಾಧ್ಯ ಆಗ್ತದೆ. ಸೊ ಆ ನಿಟ್ಟಿನಲ್ಲಿ ಯೋಚನೆ ಮಾಡುತ್ತಾ ನನ್ನಿಂದ ನನ್ನ ಪರಿಸರಕ್ಕೆ ಏನು ಕೊಡುಗೆ ಅದನ್ನು ನಾವು ಯೋಚನೆ ಮಾಡಿ ಅದರ ಬಗ್ಗೆ ನಾವು ಕಾಳಜಿ ವಹಿಸಿ ಆದಷ್ಟು ಪರಿಸರ ಮಾಲಿನ್ಯವನ್ನು ಕಡಿಮೆ ಮಾಡಲು ಮತ್ತೆ ಉತ್ತಮಗೊಳಿಸಲು ಏನು ಸಾಧ್ಯ ಆಗ್ತದೆ ಅದರ ಬಗ್ಗೆ ಯೋಚಿಸ್ತಾ, ಮತ್ತೆ ಅದರ ಉತ್ತಮ ಪಡಿಸೋದಿಕ್ಕೆ ಮರಗಿಡಗಳನ್ನು ಬೆಳೆಸೋದೇ ಇರ್ಬೋದು, ಸಾವಯವ ಗೊಬ್ಬರ ಉಪಯೋಗಿಸುವುದೇ ಇರ್ಬೋದು, ಮತ್ತೆ ಪ್ಲಾಸ್ಟಿಕ್ ಕಡಿಮೆ ಉಪಯೋಗಿಸುವಂತದ್ದು. ಸೊ ಇದರ ಬಗ್ಗೆ ನಾವು ಹೆಚ್ಚು ಹೆಚ್ಚು ಗಮನ ಕೊಡ್ಬೇಕಾಗ್ತದೆ. ಮತ್ತೆ ನಮ್ಮ ಮಕ್ಕಳು ಮತ್ತೆ ಮೊಮ್ಮಕ್ಕಳಿಗೆ ಇದ್ರ ಬಗ್ಗೆ ಅರಿವು ಮೂಡಿಸ್ಬೇಕಾಗ್ತದೆ. ಅಂದ್ರೆ ನನ್ನಿಂದ, ನನ್ನ ಮನೆಯಿಂದ ಇದು ಪ್ರಾರಂಭ ಆಗ್ಬೇಕು, ಆಗ್ಲೇನೆ ಇದು ಮುಂದೆ ನಮ್ಮ ಪರಿಸರವನ್ನು ಕಾಪಾಡಲು ಸಹಾಯವಾಗ್ತದೆ.
ಅಂದರೆ ನಾವು ಮುಂದಿನ ಪೀಳಿಗೆಗೆ ನಾವು ಎಷ್ಟು ಆಸ್ತಿಯನ್ನು ಮಾಡಿಕೊಡ್ತೀವಿ ಅನ್ನೋದು ಮುಖ್ಯ ಆಗಲ್ಲ, ಎಷ್ಟು ಉತ್ತಮವಾದಂಥ ಪರಿಸರ ಹಾಗೂ ಭೂಮಿಯನ್ನು ನೀಡ್ತೀವಿ ಅನ್ನೋದು ಬಹಳ ಮುಖ್ಯ ಆಗಿರುತ್ತೆ ಸರ್.
ಬಹಳ ಮುಖ್ಯ, ಬಹಳ ಮುಖ್ಯ.
ಈ ನಿಟ್ಟಿನಲ್ಲಿ ಪ್ರತಿಯೊಂದು ಸಮುದಾಯದ ಜನರಾಗಿರ್ಬೋದು, ಸಾರ್ವಜನಿಕರಾಗಿರ್ಬೋದು, ಪರಿಸರ ಸಂರಕ್ಷಣೆಯಲ್ಲಿ ವೈಯಕ್ತಿಕದಿಂದಾಗಿ, ಕುಟುಂಬದಿಂದಾಗಿ ಮತ್ತು ಸುತ್ತಮುತ್ತಲಿನ ಪರಿಸರವನ್ನು ಸ್ವಚ್ಛವಾಗಿಡೋ ನಿಟ್ಟಿನಲ್ಲಿ ಅವರ ಪ್ರಮುಖ ಪಾತ್ರಗಳೇನೇನು ಸರ್?
ಈಗ ನಾನು ಅದೇ ಹೇಳ್ದೆ ನೋಡಿ, ಈಗ ಮನೆಯಲ್ಲಿ ಈಗ ನನ್ನಿಂದ ಅಂತ ಒಂದು ಮನೆ ಯಾರೇ ಒಬ್ಬ ಮನುಷ್ಯ ಸ್ಟಾರ್ಟ್ ಮಾಡಿದಾಗ ನನ್ನಿಂದ ಅಂತ ಸ್ಟಾರ್ಟ್ ಆಗ್ಬೇಕು.
ಹೌದು.
ನಾನು ನನ್ನ ಮನೆಗೆ ಏನ್ ಪ್ರಯೋಜನ ಮಾಡ್ಬೇಕಾಗಿದೆ. ಸೊ ನಾನು ಮನೆಯಲ್ಲಿ ಪ್ಲಾಸ್ಟಿಕ್ ಎಷ್ಟು ಕಡಿಮೆ ಮಾಡ್ಕೋಬಹುದು, ಮತ್ತೆ ಮನೆಯಲ್ಲಿ ಎಷ್ಟು ಸ್ವಚ್ಛವಾಗಿ ಇಟ್ಕೊಬೇಕು ನಾನು, ಮತ್ತೆ ನನ್ನ ಹೊಲದಲ್ಲಿ ಅಥವಾ ತೋಟದಲ್ಲಿ ಏನೇನು ಸಾವಯವ ವಸ್ತುಗಳು ಸಿಗ್ತವೆ ಅದನ್ನೆಲ್ಲ ಗೊಬ್ಬರವನ್ನಾಗಿ ಹೇಗೆ ಮಾಡ್ಕೊಬಹುದು. ವೇಸ್ಟ್ ಆಗಿ ಬಿಸಾಡೋದ್ರಿಂದ ಈಗ ನಾವು ಆಚೆ ಅದನ್ನ ಸರಿಯಾದ ರೀತಿಯಲ್ಲಿ ಕಾಂಪೋಸ್ಟ್ ಮಾಡ್ಕೊಂಡು ಗೊಬ್ಬರವನ್ನಾಗಿ ಮಾಡ್ಕೊಂಡ್ರೆ ಅದು ನಮ್ಗೆ ಉಪಯೋಗ ಆಗ್ತದೆ. ಅದನ್ನ ಹಾಗೆ ಬಿಟ್ಟು ಮಾಲಿನ್ಯಕ್ಕೆ ಉತ್ತೇಜನ ಕೊಟ್ಟಂಗ ಆಗ್ತದೆ ಹಾಗೆ ಬಿಟ್ಟಾಗ. ಸೊ ಅಲ್ಲಿಂದ ನಾವು ಒಂದೊಂದು ಅಂಶವನ್ನು ನಾವು ನೋಡ್ತಾ ಹೋದಾಗ ನಮ್ಮ ಪರಿಸರದಲ್ಲಿ ಯಾವುದೇ ಒಂದು ವಸ್ತು ವೇಸ್ಟ್ ಅಂತಿಲ್ಲ, ಎಲ್ಲಾ ವಸ್ತುಗಳು ಉಪಯೋಗವಾಗುವಂತವೆ. ಸೊ ಅದನ್ನು ಯಾವ ರೀತಿ ಸದ್ಬಳಕೆ ಮಾಡ್ಕೋಬೇಕು ಅನ್ನೋದೇ ಬಹಳ ಇಂಪಾರ್ಟೆಂಟ್ ಆದ ವಿಷಯ ಇಲ್ಲಿ. ಸೊ ಒಂದೊಂದು ವೇಸ್ಟ್ ಪ್ರಾಡಕ್ಟ್ ಅಂತ ನಾವೇನ್ ಇದ್ ಮಾಡ್ತಾ ಹೋಗ್ತೀವಿ, ಅದು ವೇಸ್ಟ್ ಆಗೋಕ್ ಸಾಧ್ಯನೇ ಇಲ್ಲ. ಎಲ್ಲಾ ಪದಾರ್ಥಗಳು ಉಪಯೋಗ ಆಗುವಂತವೆ. ಅದನ್ನು ಸದ್ಬಳಕೆ ಮಾಡಿಕೊಂಡು ನಮಗೆ ಯಾವ ರೀತಿ ಪ್ರಯೋಜನ ಆಗುತ್ತದೆ ಎಂಬುದು ಬಹಳ ಮುಖ್ಯವಾದ ಅಂಶ. ಸೊ ಅದರಿಂದ ನನ್ನಿಂದ ನನ್ನ ಮನೆಯ ಪರಿಸರದಲ್ಲಿ ನನ್ನ ಮನೆಯ ಪರಿಸರದಲ್ಲಿ ಯಾವ ರೀತಿ ಸ್ವಚ್ಛವಾಗಿ ಇಟ್ಕೊಳ್ತೇನೆ ಮನೇನ ಒಂದು, ಮತ್ತೆ ಅಲ್ಲಿಂದ ನನ್ನ ಹೊಲ ಅಂತಂತ ನೀವು ನೋಡ್ ಬಂದಾಗ ಅಲ್ಲಿಂದ ಸ್ಟಾರ್ಟ್ ಆಗ್ತದೆ ಒಂದು ಊರು, ಊರಿಂದ ಪಂಚಾಯತಿಗೆ ಬರ್ತದೆ, ಪಂಚಾಯತಿಯಿಂದ ಈಗ ಬೇರೆ ಬೇರೆ ಹಂತಗಳಲ್ಲಿ ಬೇರೆ ಬೇರೆ ರೀತಿಯಾದ ಅಂಶಗಳನ್ನು ನಾವು ಗಮನಿಸ್ತಾ ಹೋಗ್ತೀವಿ.
ಬಹಳ ಸಂತೋಷ ಸರ್, ಸಾಕಷ್ಟು ವಿಚಾರಗಳನ್ನು ಈ ವಿಶ್ವ ಪರಿಸರ ದಿನಾಚರಣೆಯ ವಿಶೇಷ ಕಾರ್ಯಕ್ರಮದಲ್ಲಿ ಮಾಹಿತಿಯೊಂದಿಗೆ ಹಂಚ್ಕೊಳ್ತಾ ಬಂದ್ರಿ ಸರ್. ಈಗ ಕಾರ್ಯಕ್ರಮದ ಕೊನೆಯದಾಗಿ ಸರ್ ಈಗ ಅರಣ್ಯ ಕೂಡ ಒಂದು ಪರಿಸರದ ಭಾಗವಾಗಿದೆ. ಅರಣ್ಯ ಸಂಪತ್ತು ಕೂಡ ಒಂದು ಪರಿಸರದ ವೈಭವವನ್ನು ಹೆಚ್ಚಿಸುವಲ್ಲಿ ಅದೊಂದು ಕೂಡ ಒಂದು ಪ್ರಮುಖ ಪಾತ್ರವನ್ನು ವಹಿಸುತ್ತೆ ಸರ್. ಈ ನಿಟ್ಟಿನಲ್ಲಿ ಅರಣ್ಯ ಸಂರಕ್ಷಣೆ ಕುರಿತು ಕೊನೆಯದಾಗಿ ಕಾರ್ಯಕ್ರಮದ ಕೇಳುಗರಿಗೆ ಹಾಗೂ ಸಮುದಾಯದ ಜನತೆಗೆ ಏನು ಕಿವಿ ಮಾತು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಈಗ Janadhwani ಮತ್ತೆ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ ಈ ಅರಣ್ಯ ಪರಿಸರದಲ್ಲೇ ಇರುವಂತಹ ಒಂದು ಸಂಸ್ಥೆ ಆಗಿರೋದ್ರಿಂದ ಆಕ್ಚುಲಿ ನಮ್ಗೆ ವನ್ಯಜೀವಿ ಸಂರಕ್ಷಣಾ ಕಾಯ್ದೆ 1972ರಲ್ಲಿ ಕಾಯ್ದೆ ಬಂತು.
ಹೌದು.
ಸೊ ಅದರಲ್ಲಿ ಏನಂದ್ರೆ ದೇಶದ ವನ್ಯಜೀವಿಗಳು ಮತ್ತು ಅವುಗಳ ಆವಾಸ ಸ್ಥಾನಗಳನ್ನು ರಕ್ಷಿಸಬೇಕು ಅಂತ ಬಂತು. ಸೊ ಇದು ವಿವಿಧ ಜಾತಿಯ ಸಸ್ಯ ಮತ್ತು ಪ್ರಾಣಿಗಳ ರಕ್ಷಣೆಗೆ ಕಾನೂನು ಚೌಕಟ್ಟು ಒದಗಿಸ್ಕೊಟ್ಟಿದೆ. ಮತ್ತೆ ಅವುಗಳಿಗೆ ಹಾನಿಯಾಗಬಹುದಾದ ಚಟುವಟಿಕೆಗಳನ್ನು ನಿಯಂತ್ರಣ ಮಾಡೋದಕ್ಕೆ ಈ ಕಾಯ್ದೆಯಲ್ಲಿ ಪ್ರೊವಿಷನ್ ಕೊಟ್ಟಿದ್ದಾರೆ. ಅದೇ ರೀತಿ ಈಗ ಅರಣ್ಯ ಬಹಳ ಮುಖ್ಯವಾದಂತ ಅಂಶ ನಮ್ಗೆ ಪರಿಸರದಲ್ಲಿ. ಈಗ ಪರಿಸರದಲ್ಲಿ ನಾವು ಎಷ್ಟೇ ವಾಯು ಮಾಲಿನ್ಯ ಇರ್ಬೋದು, ನೀರಿನ ಮಾಲಿನ್ಯ ಇರ್ಬೋದು, ಮಣ್ಣಿನ ಮಾಲಿನ್ಯ, ಇವೆಲ್ಲ ಬೇರೆ ಬೇರೆ ರೀತಿಯ ಮಾಲಿನ್ಯಗಳಿವೆ.
ಹೌದು.
ಸೊ ಇದಕ್ಕೆಲ್ಲದಕ್ಕೂ ನಾವು ಫೈನಲ್ ಆಗಿ ನಾವ್ ಏನ್ ಹೇಳ್ತೀವಿ ಅಂದ್ರೆ ಅರಣ್ಯ ಬೆಳೆಸೋದ್ರಿಂದ ಇವುಗಳನ್ನೆಲ್ಲ ನಾವು ತಡೆಗಟ್ಬೋದು. ಈಗ ವಾಯು ಮಾಲಿನ್ಯ ಅಂದಾಗ ಕಾರ್ಬನ್ ಡೈಆಕ್ಸೈಡ್, ಇಂಗಾಲದ ಡೈಆಕ್ಸೈಡ್ ಅನ್ನು ಏನು ಜಾಸ್ತಿ ಆಗ್ತಾ ಇದೆ ಅಂತ ನಾವೇನು ಇದ್ ಮಾಡ್ತಾ ಇದೀವಿ.
ಹ್ಮ್.
ಸೊ ಅದನ್ನು ಅಬ್ಸರ್ವ್ ಮಾಡ್ಕೊಂಡು ನಮಗೆ ಬೇಕಾದ ರೀತಿಯಲ್ಲಿ ಬೇರೆ ಪದಾರ್ಥಗಳನ್ನು ಕೊಡುವಂತದ್ದೇ ಅರಣ್ಯನ, ಅಂದ್ರೆ ಮರಗಳಿಂದ.
ಹೌದು.
ಸೊ ಬೇರೆ ಬೇರೆ ತರಹದ ಜಾತಿಯ ಮರಗಳನ್ನು ಬೆಳೆಸೋದ್ರಿಂದ ನಮ್ಮಲ್ಲಿ ಏನು ವಾಯು ಮಾಲಿನ್ಯದಿಂದ ಅಸಮತೋಲನ ಪರಿಸರಕ್ಕೆ ಹಾನಿ ಉಂಟಾಗ್ತಾ ಇದೆ, ಅದನ್ನು ಕಡಿಮೆ ಮಾಡಲು ಬಹಳ ಇಂಪಾರ್ಟೆಂಟ್ ಆದ ಅಂಶವನ್ನು ಅರಣ್ಯ ಒದಗಿಸ್ಕೊಡ್ತದೆ.
ಹ್ಮ್.
ಸೊ ಅದಕ್ಕೋಸ್ಕರನೇ ಅರಣ್ಯಕ್ಕೆ ಬಹಳಷ್ಟು ಉತ್ತೇಜನಕಾರಿಯಾಗಿ ಕೊಡ್ಬೇಕು. ನಾವು ಈಗ ಕೃಷಿಯಲ್ಲಿ ಬಹಳಷ್ಟು ಮಟ್ಟಿಗೆ ಕೃಷಿ ಅರಣ್ಯ ಇರ್ಬೋದು, ಬೇರೆ ಬೇರೆ ತರಹದ ಕಾನ್ಸೆಪ್ಟ್ಗಳಿದಾವೆ.
ಹಾಂ.
ಸೊ ಎಲ್ಲಾ ಕಡೆ ಆದಷ್ಟು ಅರಣ್ಯ ಅಂದ್ರೆ ಮರಗಳನ್ನು ಬೆಳೆಸೋದ್ರ, ಬದುಗಳ ಮೇಲೆ ಮರಗಳನ್ನು ಬೆಳೆಸೋದ್ರಿಂದ ಬಹಳಷ್ಟು ಮಟ್ಟಿಗೆ ನಮ್ಗೆ ಬೇಕಾದಂತ ಹಸಿರೆಲೆ ಗೊಬ್ಬರಗಳಿರ್ಬೋದು. ಮತ್ತೆ ನಮ್ಗೆ ಇನ್ನೊಂದಂದ್ರೆ ಈಗ ಏನು ನಮ್ಗೆ ಡ್ರೌಟ್ ಅಂತ ಬಂದಾಗ ಬಹಳಷ್ಟು ಮಟ್ಟಿಗೆ ಟೆಂಪರೇಚರ್ ಕಂಟ್ರೋಲ್ ಮಾಡೋ, ಅಂದ್ರೆ ಉಷ್ಣಾಂಶ ನೀವು ಬದುಗಳ ಮೇಲೆ ಬೆಳೆದಂತ ಮರಗಳ ಭೂಮಿಗಳಲ್ಲಿ ಮತ್ತೆ ಮರಗಳು ಇಲ್ಲದಂತಹ ಭೂ ಪ್ರದೇಶಗಳಲ್ಲಿ ನೀವು ಉಷ್ಣಾಂಶವನ್ನು ನೋಡಿದಾಗ ಆಲ್ಮೋಸ್ಟ್ 2 ಡಿಗ್ರಿ ಡಿಫ್ರೆನ್ಸ್ ನೋಡ್ತೀವಿ ನಾವು.
ಹ್ಮ್ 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 ಹ್ಮ್.
ಸೊ ಅಂದ್ರೆ ಮೈಕ್ರೋ ಕ್ಲೈಮೇಟ್ ಅಂತ ಏನ್ ಹೇಳ್ತೀವಿ, ಆ ಮೈಕ್ರೋ ಕ್ಲೈಮೇಟ್ ಬಹಳಷ್ಟು ಮಟ್ಟಿಗೆ ಕಡಿಮೆ ಇರ್ತ ಇದರಲ್ಲಿ ಏನು ಅರಣ್ಯ ಮರಗಳನ್ನು ಬೆಳೆದ ಪ್ರದೇಶದಲ್ಲಿ ಕಡಿಮೆ ಇರುತ್ತದೆ. ಅದರಿಂದ ನೀರಿನ ಆವಿ ಆಗುವಂತದ್ದು ಕಡಿಮೆ ಆಗ್ತದೆ, ಮತ್ತೆ ನಮಗೆ ಉತ್ತಮ ಇಳುವರಿಯನ್ನು ಪಡೆಯಲು ಅವಕಾಶ ಆಗ್ತದೆ. ಸೊ ಅದರಿಂದ ಅರಣ್ಯ ಮರಗಳನ್ನು ಬದುಗಳ ಮೇಲೆ ಬೆಳೆಸೋದು ಬಹಳ ಮುಖ್ಯ ಆಗ್ತದೆ. ಮತ್ತೆ ಇದು ನಮ್ಗೆ ಕೃಷಿಗೆ ಜೊತೆಗೆ ನಮ್ಗೆ ಏನು ವಾಯು ಮಾಲಿನ್ಯ ಅಥವಾ ಈ ಪರಿಸರ ಮಾಲಿನ್ಯವನ್ನು ತಡೆಗಟ್ಟಲು ಸಹ ಆ ಅರಣ್ಯ ಮರಗಳು ಬಹಳ ಉಪಯೋಗ ಆಗ್ತವೆ.
ಬಹಳ ಸಂತೋಷ ಸರ್, ಇಷ್ಟೊತ್ತು ನಮ್ಮ ವಿಶ್ವ ಪರಿಸರ ದಿನಾಚರಣೆಯ ವಿಶೇಷ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿ ಪರಿಸರ ಎಂದ್ರೇನು, ಭೂಮಿಯ ಮೇಲೆ ಪರಿಸರದ ಮಹತ್ವ ಎಂತಹದ್ದು, ಈ ವಿಶ್ವ ಪರಿಸರ ದಿನದ ಆಚರಣೆಯ ಹಿನ್ನೆಲೆ, ಅದರ ಗುರಿ ಉದ್ದೇಶ, ಹಾಗೆಯೇ ಈ ವರ್ಷದ ಘೋಷವಾಕ್ಯ ಆಗಿರ್ಬೋದು, ಮತ್ತು ವಿಶ್ವ ಪರಿಸರ ದಿನಾಚರಣೆಯ ಆಚರಣೆಯ ವಿಧಾನ ಮತ್ತು ಅದರ ಅರಿವಿನ ಮಹತ್ವ, ಪರಿಸರ ಸಂರಕ್ಷಣೆಯಲ್ಲಿರುವಂಥ ಕಾನೂನು ಕ್ರಮಗಳಾಗಿರ್ಬೋದು, ಪರಿಸರ ಸಂರಕ್ಷಣೆಯಲ್ಲಿ ಯಾವುದೇ ರೀತಿಯ ಕಾನೂನುಗಳನ್ನು ನೀತಿಗಳನ್ನು ಸರ್ಕಾರ ತಂದರೆ ಅದಕ್ಕೆ ಪರಸ್ಪರ ಸಹಕಾರದಿಂದ ಸಮುದಾಯದ ಪಾತ್ರ ಎಂತಹದ್ದು ಅನ್ನೋದು ಕುರಿತು, ಅರಣ್ಯ ಸಂಪತ್ತಿನ ಮಹತ್ವವನ್ನು ಕುರಿತು ಇದುವರೆಗೂ ನಮ್ಮಲ್ಲಿ ಹಾಗೂ ನಮ್ಮ ಕೇಳುಗರಲ್ಲಿ ಒಂದಷ್ಟು ಅರಿವನ್ನು, ಒಂದಷ್ಟು ಜಾಗೃತಿಯನ್ನು ಮೂಡಿಸಿದ್ದಕ್ಕೆ ಮತ್ತು ಪರಿಸರದ ಕುರಿತು ಒಂದಷ್ಟು ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದಕ್ಕೆ, ನಮ್ಮ ಕಾರ್ಯಕ್ರಮದಲ್ಲಿ ತಾವು ಭಾಗಿಯಾಗಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ ಸರ್.
ಧನ್ಯವಾದಗಳು.
ಸರ್, ಮತ್ತೊಮ್ಮೆ ತಮಗೂ ಕೂಡ ವಿಶ್ವ ಪರಿಸರ ದಿನದ ಶುಭಾಶಯಗಳನ್ನು ತಿಳಿಸುತ್ತಾ ಇಲ್ಲಿಗೆ ಇವತ್ತಿನ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಿದ್ದೀನಿ ಸರ್.
ಧನ್ಯವಾದಗಳು. ಎಲ್ಲರಿಗೂ ವಿಶ್ವ ಪರಿಸರ ದಿನದ ಶುಭಾಶಯಗಳು.
ಪ್ರಿಯ ಕೇಳುಗರೆ, ಇದುವರೆಗೂ ನೀವು ಕೇಳ್ತಾ ಇದ್ರಿ ವಿಶ್ವ ಪರಿಸರ ದಿನದ ವಿಶೇಷ ಕಾರ್ಯಕ್ರಮದಲ್ಲಿ ವಿಶ್ವ ಪರಿಸರ ದಿನದ ಆಚರಣೆ ಹಾಗೂ ಗುರಿ ಉದ್ದೇಶಗಳು ಹಾಗೂ ಪರಿಸರ ಸಂರಕ್ಷಣೆಯ ಮಹತ್ವವನ್ನು ಕುರಿತು ಇದುವರೆಗೂ ಮಾಹಿತಿಯನ್ನು ಹಂಚಿಕೊಂಡಂಥವರು ಭಾರತ ಸರ್ಕಾರದ ರಾಷ್ಟ್ರೀಯ ಭೂ ಸರ್ವೇಕ್ಷಣಾ ಮತ್ತು ಭೂ ನಿಯೋಜನಾ ಸಂಸ್ಥೆಯ ಪ್ರಧಾನ ಭೂ ವಿಜ್ಞಾನಿಗಳು ಹಾಗೂ ಮುಖ್ಯಸ್ಥರಾದಂತಹ ಡಾಕ್ಟರ್ ರಾಮಮೂರ್ತಿರವರು. ಇದಾಗಿತ್ತು ಇವತ್ತಿನ ನಮ್ಮ ವಿಶ್ವ ಪರಿಸರ ದಿನದ ವಿಶೇಷ ಕಾರ್ಯಕ್ರಮ. ಮತ್ತೆ ಮತ್ತೊಂದು ಕಾರ್ಯಕ್ರಮದಲ್ಲಿ ಆ ದಿನದ ವಿಶೇಷತೆ ಕುರಿತು ತಮ್ಮನ್ನು ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟ ಮೊದಲ ಸಮುದಾಯ ರೇಡಿಯೋ ಕೇಂದ್ರ 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.
ಹಾಡೋಣ ಕೈ ಜೋಡಿಸಿ ಈ ಭೂಮಿಗೀತೆ, ಹಾಡೋಣ ಕೈ ಜೋಡಿಸಿ ಈ ಒಂದು ಗೀತೆ, ಹಾಡೋಣ ಕೈ ಜೋಡಿಸಿ ಈ ಭೂಮಿಗೀತೆ, ಹಾಡೋಣ ಕೈ ಜೋಡಿಸಿ ಈ ಒಂದು ಗೀತೆ.